ಹಾಯ್ ಸ್ನೇಹಿತರೆ, welcome back to Post Office Campus YouTube channel. ಸ್ನೇಹಿತರೆ, ಭಾರತೀಯ ಅಂಚೆ ಇಲಾಖೆಯಲ್ಲಿ ಖಾಲಿ ಇರುವ ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲವತ್ತು ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಇಂಟರ್ನಲ್ ನೋಟಿಫಿಕೇಶನ್ ಬಿಡುಗಡೆ ಆಗಿದ್ದು, ಅಫಿಷಿಯಲ್ ನೋಟಿಫಿಕೇಶನ್ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಬಿಡುಗಡೆ ಮಾಡ್ತಾರೆ. ಹಾಗಿದ್ರೆ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಸ್ ಎಸ್ ಎಲ್ ಸಿಯಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೆಗೆದುಕೊಂಡವರು ಅರ್ಜಿಯನ್ನು ಸಲ್ಲಿಸಬೇಕು. ಅದೇ ರೀತಿಯಲ್ಲಿ ಆಯ್ಕೆ ವಿಧಾನ ಯಾವ ರೀತಿ ಇರುತ್ತದೆ ಮತ್ತು ವೇತನ ಎಷ್ಟಿರ್ತದೆ, ಅದೇ ರೀತಿ ವರ್ಕ್ ಯಾವ ಥರ ಇರ್ತದೆ ಅಂತ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಇರ್ತದೆ. ಇದಕ್ಕೆ ಯಾವುದೇ ತರಹದ ಎಕ್ಸಾಮ್ ಇರೋದಿಲ್ಲ, ಇಂಟರ್ವ್ಯೂ ಇರೋದಿಲ್ಲ. ಓನ್ಲಿ ಟೆಂತ್ ಪಾಸ್ ಆದವರು ಎಲ್ಲರೂ ಅರ್ಜಿ ಸಲ್ಲಿಸಬಹುದು. And I am working in department of post. So ಇಲ್ಲಿ ನೀಡುವ ಎಲ್ಲ ಮಾಹಿತಿ ಅಥೆಂಟಿಕ್ ಆ್ಯಂಡ್ ಅಕ್ಯುರೇಟ್ ಇರ್ತದೆ. ನೀವು ಇದನ್ನು ಫಾಲೋ ಅಪ್ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವು ನೇಮಕಾತಿಯ ಪ್ರಮುಖ ಡೇಟ್ಸ್, Eligibility ಮತ್ತು ಅಪ್ಲಿಕೇಶನ್ ಪ್ರೊಸೆಸ್ ಬಗ್ಗೆ ಸಂಪೂರ್ಣವಾಗಿ ನೋಡೋಣ. ಸೊ ಇದರಲ್ಲಿ ಟೋಟಲ್ ವೇಕೆನ್ಸೀಸ್ ಎಷ್ಟಿದಾವಂದರೆ, all over India total vacancies ಇಪ್ಪತ್ತೆಂಟು ಸಾವಿರದ ಏಳ್ನೂರ ನಲ್ವತ್ತು ಟೋಟಲ್ ವೇಕೆನ್ಸಿ ಇದ್ದಾವೆ, all twenty three circle include ಆಗಿ. ಆ್ಯಂಡ್ ಕರ್ನಾಟಕ ಸರ್ಕಲ್ಗೆ ನೋಡೋದಾದರೆ ಟೋಟಲ್ ವೇಕೆನ್ಸಿ ಒಂದು ಸಾವಿರದ ಇಪ್ಪತ್ತ್ಮೂರು ಒಂದು ಸಾವಿರದ ಇಪ್ಪತ್ತ್ಮೂರು ಟೋಟಲ್ ವೇಕೆನ್ಸಿ ಇದ್ದಾವೆ all over Karnataka. Okay, so ಈ ನೇಮಕಾತಿಯ ಇಂಪಾರ್ಟೆಂಟ್ ಡೇಟ್ಸ್ ಏನೇನಿದ್ದಾವೆ ಅಂತ ನೋಡೋಣ. ಫಸ್ಟು ಅಪ್ಲಿಕೇಶನ್ ನೀವು ಹಾಕಬೇಕಾದ್ರೆ ಒನ್ ಟೈಮ್ ರಿಜಿಸ್ಟ್ರೇಷನನ್ನು ಮಾಡ್ಕೋಬೇಕು. ಆನ್ಲೈನ್ ಒನ್ ಟೈಮ್ ರಿಜಿಸ್ಟ್ರೇಷನ್ ಯಾವಾಗಿಂದ ಸ್ಟಾರ್ಟ್ ಆಗ್ತದೆ ಅಂದರೆ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಹದಿನಾಲ್ಕು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು, ಅಂದರೆ ಫಿಫ್ಟೀನ್ ಡೇಸ್ ಟೈಮ್ ಇದೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ. And submission of online application and fee payment. Online application ಯಾವಾಗ ಹಾಕೋದು ಮತ್ತು ಫೀ ಪೇಮೆಂಟ್ ಯಾವಾಗ ಅಂದರೆ ಫೆಬ್ರವರಿ ಎರಡು ಎರಡು ಸಾವಿರದ ಇಪ್ಪತ್ತಾರರಿಂದ ಫೆಬ್ರವರಿ ಹದಿನಾರು ಎರಡು ಸಾವಿರದ ಇಪ್ಪತ್ತಾರರವರೆಗೆ ಸ್ಟಾರ್ಟ್ ಇದೆ. ಮತ್ತು ಆನ್ಲೈನ್ ಅಪ್ಲಿಕೇಶನ್ ಹಾಕುವ ಟೈಮಲ್ಲಿ ಏನಾದರೂ ನೀವು ಮಿಸ್ಟೇಕ್ಸನ್ನು ಮಾಡಿದರೆ ಕರೆಕ್ಷನ್ ವಿಂಡೋ ಕೂಡ ಕೊಟ್ಟಿದ್ದಾರೆ. Correction application forms including payment of the online fees if applicable. ಅದು ಟೂ ಡೇಸ್ ಟೈಮ್ ಕೊಟ್ಟಿದ್ದಾರೆ, ಹದಿನೆಂಟು ಫೆಬ್ರವರಿಯಿಂದ ಹತ್ತೊಂಬತ್ತು ಫೆಬ್ರವರಿ, ಎರಡು ದಿನ ಟೈಮ್ ಇದೆ. ಸೊ ಅದರಲ್ಲಿ ನೀವು ಏನಾದರೂ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ರಾಂಗ್ ಮಾಡಿದರೆ ಸೊ ಅದನ್ನು ಈ ಟೈಮಲ್ಲಿ ನೀವು ಕರೆಕ್ಟ್ ಮಾಡ್ಕೋಬೋದು. Okay, so service conditions and brief job profile and resident accommodations. So ಇದರಲ್ಲಿ ಹುದ್ದೆಗಳು ಯಾವ್ಯಾವ ಬರ್ತವೆ ಮತ್ತು ಏನೇನು ಇದಿದೆ ಅಂತ ನೋಡೋಣ. ಸೊ ಟೋಟಲ್ ಇದರಲ್ಲಿ ತ್ರೀ ಟೈಪ್ಸ್ ಇದು ಬರ್ತವೆ ಜಿ ಡಿ ಎಸ್ನಲ್ಲಿ ಹುದ್ದೆಗಳು. So first one branch post master B P M, A B P M, A B P M and Dak Sevak ಮೂರು ಟೈಪ್ ಬರ್ತವೆ. ಸೊ ಅದರ ಜಾಬ್ ಪ್ರೊಫೈಲ್ ಏನಿದೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ನೀವು ಒಂದು ಸಲ ನೋಟಿಫಿಕೇಷನನ್ನು ಎಲ್ಲ ಕ್ಲಿಯರ್ ಆಗಿ ಓದಿ. Branch post master, next assistant ban branch post master, next Dak Sevak, ಮೂರು ಜಾಬ್ ಪ್ರೊಫೈಲನ್ನು ಅವರು ಇಲ್ಲಿ ಕೊಟ್ಟಿದ್ದಾರೆ. ಸೊ ಏನೇನು ಅವ್ರದ್ದು ವರ್ಕ್ ಇರ್ತದೆ, ಡೇ ಟು ಡೇ ಯಾವ ಥರ ಅವರು ಕೆಲಸ ಮಾಡಬೇಕು ಅನ್ನೋದನ್ನು ಇದರಲ್ಲಿ ಕೊಟ್ಟಿದ್ದಾರೆ. Okay, next T R C T R C ಸ್ಲ್ಯಾಬನ್ನು ನೋಡೋಣ. ಸೊ ಹುದ್ದೆಗಳು ಮತ್ತು ವೇತನ, ಪೋಸ್ಟ್ ಆ್ಯಂಡ್ ಅದರ ಸ್ಯಾಲ್ರಿ ಟಿ ಆರ್ ಸಿಯನ್ನು ನೋಡೋಣ. ಇಲ್ಲಿ ಮೂರು ರೀತಿಯ ಹುದ್ದೆಗಳಿದ್ದಾವೆ, B P M, A B P M and Dak Sevak. So B P M ಅವರಿಗೆ ಬೇಸಿಕ್ ಆಗಿ ಆರ್ ಎಸ್ ಹನ್ನೆರಡು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತು ಬೇಸಿಕ್ ಇರ್ತದೆ pay. A B P M ಮತ್ತು ಡಾಕ್ ಸೇವಕ್ ಅವರಿಗೆ ಬೇಸಿಕ್ ಪೇ ಹತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಎಪ್ಪತ್ತು. ಸೊ ಇದು ಓನ್ಲಿ ಬೇಸಿಕ್ ಇರ್ತದೆ. ಇದರಲ್ಲಿ ಡಿ ಎ ಮತ್ತು ಅದರ್ ಅಲೋವೆನ್ಸಸ್ ಆ್ಯಡ್ ಆಗಿ ಇದು ಅಮೌಂಟ್ ಜಾಸ್ತಿ ಆಗ್ತದೆ. If basic is twelve thousand, ಇವರಿಗೆ up to nineteen to twenty K ತನಕ ಸ್ಯಾಲ್ರಿ ಬರ್ತದೆ. ಆ್ಯಂಡ್ ಡಾಕ್ ಸೇವಕ್ ಮತ್ತು ಎ ಬಿ ಪಿ ಎಮ್ಸ್ ಅವರಿಗೆ ಸಿಕ್ಸ್ಟೀನ್ ಟು ಸೆವೆಂಟೀನ್ ಕೆ ಇಷ್ಟು ಅವ್ರಿಗೆ ಫಸ್ಟ್ ಜ ನ್ಯೂಲಿ ಜಾಯ್ನ್ ಆದ ಜಿ ಡಿ ಎಸ್ಗೆ ಇಷ್ಟು ಸ್ಯಾಲ್ರಿ ಸಿಗ್ತದೆ. ಸೊ ಇದು ಓನ್ಲಿ ಬೇಸಿಕ್ ಪೇ ಆಗಿರ್ತದೆ, ಇಷ್ಟೇ ಪೇಮೆಂಟ್ ಬರ್ತದೆ ಅಂತ ಇಲ್ಲ. Okay, next eligibility criteria for all G D S post. ಏನು ಎಲಿಜಿಬಿಲಿಟಿ ಇರಬೇಕು ಅನ್ನೋದನ್ನು ನೋಡೋಣ. ಏಜ್ ಲಿಮಿಟು ಮಿನಿಮಮ್ ಹದಿನೆಂಟು ವರ್ಷ ಆಗಿರಬೇಕು, ಹದಿನೆಂಟು ವರ್ಷ, ಆಮೇಲೆ ಮ್ಯಾಕ್ಸಿಮಮ್ ನಲ್ವತ್ತು ವರ್ಷ. ಹದಿನೆಂಟು ವರ್ಷದಿಂದ ನಲ್ವತ್ತು ವರ್ಷದ ಒಳಗಿನವರು ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. ಆ್ಯಂಡ್ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಅವರಿಗೆ ರಿಲ್ಯಾಕ್ಸೇಷನ್, ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಶೆಡ್ಯೂಲ್ ಕ್ಯಾಸ್ಟ್ ಮತ್ತು ಶೆಡ್ಯೂಲ್ ಟ್ರೈಬ್ ಎಸ್ ಸಿ ಮತ್ತು ಎಸ್ ಟಿ ಅವರಿಗೆ ಫೈವ್ ಇಯರ್ ಇದೆ. O B C other backward classes ಅವರಿಗೆ three years. E W S economically weaker section ಅವ್ರಿಗೆ ಏನು ರಿಲ್ಯಾಕ್ಸೇಷನ್ ಇಲ್ಲ, no relaxation. P W B D person with a bench mark disability ಅವ್ರಿಗೆ ten years, thirteen fifteen. Okay, so ಇದು ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೊಟ್ಟಿದ್ದಾರೆ. Qualification as on the date of notification. Education qualification ಏನಾಗಿರಬೇಕು? Education qualification tenth standard, tenth pass ಆಗಿರಬೇಕು with maths and English, mathematics and English subject include ಇರಬೇಕು. ಸೊ ಅಂಥವ್ರು ಇದನ್ನ ಅಪ್ಲಿಕೆ ಅಪ್ಲೈ ಮಾಡ್ಲಿಕ್ಕೆ ಬರ್ತದೆ. ಆ್ಯಂಡ್ ಲೋಕಲ್ ಲ್ಯಾಂಗ್ವೇಜನ್ನು ಅವರು ಹೊಂದಿರಬೇಕು. ಇವಾಗ ಲೋಕಲ್ ಲ್ಯಾಂಗ್ವೇಜ್ ಅಂದರೆ ಕರ್ನಾಟಕದಲ್ಲಿ ಕನ್ನಡ ಮಾತಾಡ್ತಾರೆ, ಸೊ ಕನ್ನಡ ಲ್ಯಾಂಗ್ವೇಜ್ ಅವ್ರಿಗೆ ಗೊತ್ತಿರಬೇಕು. ಮಹಾರಾಷ್ಟ್ರದಲ್ಲಿ ಮರಾಠಿ, ಆಮೇಲೆ ಗೋವಾದಲ್ಲಿ ಕೊಂಕಣಿ, ಹೀಗೆ ಆ ಸ್ಟ ಆ ಸ್ಟೇಟಲ್ಲಿ ಯಾವುದು ಲ್ಯಾಂಗ್ವೇಜನ್ನು ಮಾತಾಡ್ತಾರ, ಸೊ ಆ ಲ್ಯಾಂಗ್ವೇಜ್ ಅವ್ರಿಗೆ ಗೊತ್ತಿರಬೇಕು. ಯಾವ ಸ್ಟೇಟಲ್ಲಿ ನೀವು ಅಪ್ಲಿಕೇಶನ್ ಹಾಕ್ತಿರಲ್ಲ, ಸೊ ಅಲ್ಲಿ.
Other qualification tenth pass ಆಗಿರಬೇಕು, with maths and English subject ಹೊಂದಿರಬೇಕು. ಇದು ಎರಡೂ ಅಲ್ಲದೆ knowledge of computer computer knowledge ಇರಬೇಕು, ನಾಲೆಜ್ ಆಫ್ ಸೈಕ್ಲಿಂಗ್, ಸೈಕಲ್ ಹೊಡಲಿಕ್ಕೆ ಬರ್ತಿರಬೇಕು. ಇವು ಕೂಡ ಅದ್ರ ಜೊತೆಗೆ ಅದರ್ ಕ್ವಾಲಿಫಿಕೇಷನಲ್ಲಿ ಬರ್ತವೆ. ಸೊ ಇವುಗಳನ್ನು ಕೂಡ ನೀವು ಹೊಂದಿರಬೇಕು. How to apply, ಹೇಗೆ ಅಪ್ಲೈ ಮಾಡೋದನ್ನು ನೋಡೋಣ. ಸೊ ಅಪ್ಲಿಕೇಶನನ್ನು ಆನ್ಲೈನಲ್ಲೇ ಸಬ್ಮಿಟ್ ಮಾಡಬೇಕು. Submitted in the online mode only. And ಇಲ್ಲಿ ವೆಬ್ಸೈಟನ್ನು ಕೊಟ್ಟಿದ್ದಾರೆ, India Post government dot in. ಇಲ್ಲಿ ಅಪ್ಲಿಕೇಶನನ್ನು ನೀವು ಹಾಕಬೇಕು. ಸೆಲೆಕ್ಷನ್ ಕ್ರೈಟೇರಿಯಾ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಯಾವುದ್ರ ಮೇಲೆ ಆಗ್ತದೆ ಅಂದರೆ, the application will be short list listed for engagement on the basis of system generated merit list. Only tenth marks merit list ಮೇಲೆ ಯಾರು ಹೈಯೆಸ್ಟ್ ಸ್ಕೋರ್ ಮಾಡಿರ್ತಾರಲ್ಲ, ಸೊ ಆ ಬೇಸಿಸ್ ಮೇಲೆ ಸೆಲೆಕ್ಷನ್ ಪ್ರೊಸೆಸ್ ಆಗ್ತದೆ. ಮತ್ತು ಯಾರು ಹೆಚ್ಚು ಮಾರ್ಕ್ಸ್ ತೊಗೊಂಡಾರಲ್ಲ ಅವರು ಸೆಲೆಕ್ಟ್ ಆಗ್ತಾರೆ. ಓಕೆ, ವೆರಿಫ್ ಈಗ ರಿಸಲ್ಟ್ ಬಂದಮೇಲೆ ಸೆಲೆಕ್ಷ ಸೆಲೆಕ್ಷನ್ ಆದ ನಂತರ physical verification documents document verification ಟೈಮಲ್ಲಿ ನೀವು ಏನೇನು ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬೇಕಂದ್ರೆ ಮಾರ್ಕ್ಶೀಟ್ ತೊಗೊಂಡು ಹೋಗಬೇಕು, tenth, I D proof, identity, caste certificate, ಆಮೇಲೆ P W B D certificate. ನೀವು ಏನಾದರೂ ಫಿಸಿಕಲ್ ಹ್ಯಾಂಡಿಕ್ಯಾಪ್ದು ಅವೈಲ್ ಮಾಡಿದರೆ ಸೊ ಅದನ್ನು ಸರ್ಟಿಫಿಕೇಟ್ ಒಯ್ಯಬೇಕು. E W S certificate, E W S ಕ್ಯಾಟಗರಿನ ನೀವು ತೊಗೊಂಡ್ರೆ ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ಒಯ್ಯಬೇಕು. Transgender certificate, date of date of birth proof, ಇವೆಲ್ಲ ಡಾಕ್ಯುಮೆಂಟ್ಸನ್ನು ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ತೆಗೆದುಕೊಂಡು ಹೋಗಬೇಕು. ಸೊ ಇದಾಗಿತ್ತು ಆನ್ಲೈನ್ ಜಿ ಡಿ ಎಸ್ engagement ಬಗ್ಗೆ ಬ್ರೀಫ್ ಎಕ್ಸ್ಪ್ಲನೇಷನ್. ಯಾರ್ಯಾರು ಇಂಟ್ರೆಸ್ಟೆಡ್ ಇದ್ದೀರಾ ಮತ್ತು ಟೆಂತ್ ಕ್ಲಾಸಲ್ಲಿ ಗುಡ್ ಸ್ಕೋರ್ ಮಾಡಿದ್ದೀರಾ, ನೀವು ಅಪ್ಲೈ ಮಾಡ್ಬೋದು. ಅದೇ ಥರ ಇದು ಇದರಲ್ಲಿ ಯಾವುದೇ ಥರದ ಎಕ್ಸಾಮ್ ಮತ್ತು ಇಂಟರ್ವ್ಯೂ ಇರುವುದಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿದ್ದು ನೀವು ಅಪ್ಲೈ ಮಾಡಿ. ಆ್ಯಂಡ್ ಸೆಲೆಕ್ಷನ್ ಆದಮೇಲೆ ಜಿ ಡಿ ಎಸ್ ಪ್ರಮೋಷನ್ಗೆ ಸಂಬಂಧಿಸಿದ ಮಾಹಿತಿ ನಮ್ಮ ಚಾನಲಲ್ಲಿ ನೀಡಲಾಗುತ್ತದೆ. ಇದೇ ಥರ ಅಪ್ಡೇಟ್ಸ್ಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.